ಸರ್ ನಮಸ್ಕಾರ.
ನಮಸ್ತೆ ಬಿಬಿ ಅವರೇ.
ಈಗ ನೀವು ಬಂದಿರೋ ಸ್ಥಳ, ಈಗ ನಾವು ಬೆಳಗ್ಗೆ ಹಳೆಬೀಡಿಗೆ ಹೋಗಿದ್ವಿ,
ಹೌದು.
ಹಾಗೆ ಬರುವಾಗ ನಂಜನಗೂಡು ಹೋಗಿದ್ವಿ.
ಹಾಂ ಹೌದು. ಮತ್ತು ಹಾಸನಾಂಬೆನ ಮುಗಿಸ್ಕೊ ಬಂದ್ವಿ.
ಸೊ ಈ ಹಾಸನಾಂಬೆ ಮುಗಿಸ್ದ್ವಿ.
ಹೌದು.
ಸೊ ಈ ಬೇಲೂರು ನೋಡೋರು ನಿಮ್ಗೆ ಏನು ಅನ್ಸುತ್ತೆ? ಸೊ ಈ ಬೇಲೂರು ನೋಡೋರು ನಿಮ್ಗೆ ಏನು ಅನ್ಸುತ್ತೆ?
ಈಗ ನಾವು ಹಳೆಬೀಡನ್ನ ಮುಗಿಸ್ಕೊ ಬಂದ್ವಿ. ನಾವು ಆನ್ಲೈನಲ್ಲಿ ಚೆಕ್ ಮಾಡ್ದಂಗೆ 5:30ಲಿ ಇದು ಕ್ಲೋಸ್ ಅಂತಿತ್ತು. ನಾವೀಗ ಬೇಲೂರಿಗೆ ಬಂದಿದ್ದೀವಿ. ಅಲ್ಲಿ ನಾವು ವಾಸ್ತುಶಿಲ್ಪ ಹೋಲಿಸ್ಕೊಂಡ್ರೆ ಅದು ಸ್ವಲ್ಪ ಸ್ಥಳಾವಕಾಶ ಚಿಕ್ಕದಾಗಿದೆ. ಆದರೆ ಈ ದೇವಸ್ಥಾನದಲ್ಲಿ ಸ್ವಲ್ಪ ವೈಡ್ ಆಗಿದ್ದು ಚೆನ್ನಾಗಿದ್ದು, ಅಂದರೆ ವಾಸ್ತುಶಿಲ್ಪ ಅಲ್ಲಿಗೆ ಹೋಲಿಸ್ಕೊಂಡ್ರೆ ಸ್ವಲ್ಪ ಕಮ್ಮಿನೇ. ಆದರೆ ಇದರಲ್ಲಿ ರಹಸ್ಯಮಯ ವಿಷಯಗಳು ತುಂಬ ಅಡಗಿದೆ ಅನ್ನೋದು ನನ್ನ ಅಭಿಪ್ರಾಯ. ಅಂದರೆ ಒಂದು ಶಿಕ್ಷಣ ರೀತಿಯಲ್ಲಿ ಮಕ್ಕಳಿಗೆ ಇದರಿಂದ ಬಂದು ಕರ್ಕೊಂಡು ತೋರಿಸ್ಬೇಕು ಇಲ್ಲಿ. ಯಾಕಂದರೆ ನಮ್ಮ ಪ್ರತಿಯೊಬ್ಬರಿಗೂ ಇದು ಶಿಕ್ಷಣ ಗೊತ್ತಾಗಬೇಕು ಇದ್ರದ್ದು ಅಂತ ಹೇಳಿ ನಮ್ಮ ಎರಡು ಮಾತು ಮುಗಿಸ್ತೀನಿ.
ಈಗ ಇದೇ ಥರದಂತಹ ದೇವಸ್ಥಾನಗಳು ನಮ್ಮೂರ್ ಕಡೆ ಇದ್ದಿದ್ರೆ ನಿಮ್ಗೇನು ಅನ್ನಿಸ್ತಾ ಇತ್ತು?
ಹಾಂ, ಇದೇ ಥರ ನಮ್ಮೂರ ಕಡೆ ಇದ್ದಿದ್ರೆ ನಾವು ದಯವಿಟ್ಟು ದಯವಿಟ್ಟು ಚಾಪ್ ಹಾಸ್ಕೊಂಡು ಇಲ್ಲೇ ಮೈಕತ್ತೀವಿ, ಬೇರೆ ಏನು ಮಾಡ್ತಿರ್ಲಿಲ್ಲ ಅಂತ ದೊಡ್ಡ ಪ್ರಶ್ನೆ ಬೇರೆ. ಯಾಕಂದರೆ ಇಂಥ ವಾತಾವರಣ ಇದ್ಮೇಲೆ ನಮಗೆ ಬೇರೆ ಎಲ್ಲೂ ಹೋಗೋಕ್ಕಾಗಲ್ಲ. ಇದೇ ಅಡ್ಡ ಆಗ್ಬಿಡುತ್ತೆ ನಮಗೆ. ಇಲ್ಲೇ ಇದ್ದು ಇಲ್ಲೇ ಬೆಳಗ್ಗೆ ಇಲ್ಲೇ ತಿಂಡಿ ತಿನ್ಕೊಳ್ಳೋದು, ಇಲ್ಲೇ ಮಕ್ಕಳು ಇಲ್ಲೇ ಆಗೋಯ್ತದ.
ಈಗ ಇದೇ ಥರ ಅಂಗಳ, ಇದೇ ಥರ ವಿಶಾಲವಾದ ಜಾಗ ನಮ್ಮೂರ್ ಕಡೆ ಇದ್ದು ಇದನ್ನ ಯಾಕೆ ಇನ್ನು ಅಂದ್ರೆ ಈ ಕಡೆ ಇರೋದ್ರಿಂದ ಈ ಸ್ವೀಟ್ ಆಡೋರ್ಗೆ ಲಾಸ್ ಆಗ್ತಾ ಇದೆ ಅಂತ ಅನ್ಸಲ್ವಾ?
ಹಾಂ ಹಾಂ. ಇಸ್ಪೀಟ್ ಲಾಸು ಅಂದ್ರೆ ನಮ್ಮೂರವರು ಕೆರೆ ಕಟ್ಟೆ ಜಮೀನೆಲ್ಲ ಆಡ್ಕತ್ತಾರೆ. ಇಲ್ಲಿ ಆಡಲ್ಲ ಬಂದು, ಯಾಕಂದ್ರೆ ದೇವಸ್ಥಾನ ಅಲ್ವಾ, ಇಲ್ಲಿ ಬಂದು ಆಡೋಕ್ಕಾಗಲ್ಲ. ಇದ್ರು ಇಂಥ ಜಾಗ ನಮ್ಮೂರವ್ರು ಬಿಡಲ್ಲ. ಇಲ್ಲಿ ಬಂದು ಇಸ್ಪೀಟ್ ಆಡ್ಕೊಂಡು ಬಾತ್ ಗೀತ್ ಮಾಡ್ಕೊಂಡು ತಿನ್ಕ ಇಲ್ಲೇ ಮನಿಕತ್ತಾರೆ.
ಅಂದ್ರೆ ಇಲ್ಲಿ ಸ್ವೀಟ್ ಆಡದೆ ಇರೋದ್ರಿಂದ ಜನರಿಗೆ ತುಂಬಾ ಲಾಸ್ ಆಗ್ತಾ ಇದೆ ಅಂತ ಅನ್ನೋದು ನಿಮ್ಮ ಅಭಿಪ್ರಾಯ.
ಹೌದು, ಇಸ್ಪೀಟ್ ಆಡಿದ್ರೆ ದೇಶ ಉದ್ಧಾರ ಆಗುತ್ತೆ, ಎಣ್ಣೆ ಕುಡಿಸ ದೇಶ ಉದ್ಧಾರ ಆಗುತ್ತೆ. ಯಾಕಂದರೆ ಕುಡುಕರಿಂದನೇ ಸಮಾಜ ನಡೀತಾ ಇರೋದು. ಸೊ ಕುಡಿಬೇಕು.
ಸರ್, ಈ ಸ್ವೀಟ್ ಆಡೋರ್ಗೆ ಮೋಸ ಆಗ್ತಾ ಇದೆ ಅನ್ಸ್ತಾ ಇದೆಯೋ ಅಥವಾ ಅವ್ರಿಗೆ ಈಗ ಸರ್ಕಾರದಿಂದ ಏನು ಒದಗಿಸ್ಕೊಡ್ಬೇಕು, ಸರ್ಕಾರದಿಂದ ಅವ್ರಿಗೆ ಏನು ಮೋಸ ಆಗ್ತಿದೆ?
ಹಾಂ ನೋಡಿ, ಏನು ಅಂದರೆ ಈ ಇಸ್ಪೀಟ್ ಆಡೋರಿಗೆ ಸ್ವಲ್ಪ ಸಹಾಯಧನ ಬರಬೇಕು. ಆಮೇಲೆ ಸರ್ಕಾರದಿಂದ ಇಸ್ಪೀಟ್ ಆಳೆಗಳನ್ನ ಫ್ರೀಯಾಗಿ ಕೊಡಬೇಕು. ಅವರ ಕಷ್ಟಕ್ಕೆ ಆಮೇಲೆ ಕೆಳಗೆ ಹಾಸ್ಕೊಳಕ್ಕೆ ಚಾಪ ದಿಂಬ ಎಲ್ಲ ಅವರೇ ಸರ್ಕಾರದವರೇ ಅನುದಾನ ರೀತಿಯಲ್ಲಿ ಅವ್ರಿಗೆ ವರ್ಷಕ್ಕೂ ಇಷ್ಟು ಅಂತ ಕೊಡಬೇಕು ಅಂತ ನಮ್ಮ ಅಭಿಪ್ರಾಯ.
ಸರಿ ಸರ್, ನಮ್ಮ ಜೊತೆ ನೀವು ಚೆನ್ನಾಗಿ ಕ್ಲೀನಾಗಿ ಮಾತಾಡಿದ್ರಿ.
ಹಾಂ, ಧನ್ಯವಾದಗಳು.
ಕಿರಣ್ ಅವ್ರು ನಮ್ಮ ಕಡೆ ನಮ್ಮ ಜೊತೆ.
ಸಬ್ಸ್ಕ್ರೈಬ್ ಮಾಡಿ ನಮ್ಮ BB ಅವ್ರ ಚಾನೆಲ್ನ ಬೆಳೆಸಿ, ಬಡವ್ರ ಮಕ್ಕಳು ಬೆಳಿಬೇಕು, ಯಾವತ್ತೂ ತುಳಿಬೇಡಿ. Okay, thank you.